ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ವಿದ್ಯೆಯ ಅಮೃತ ಮಶ್ನುತೆ ಅನ್ನುವಂತಹ ಮಾತಿದೆ. ಅಂದರೆ ವಿದ್ಯೆ ಮನುಷ್ಯನನ್ನು ಅಮೃತತ್ವಕ್ಕೆ ಏರಿಸುವಂತಹ ಸಾಧನ ಅನ್ನುವಂತಹ ಒಂದು ಅರ್ಥವನ್ನು ಅದು ನೀಡ್ತದೆ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅನ್ನುವಂತಹ ಮಾತನ್ನು ನಾವು ಕೇಳಿದ್ದೇವೆ. ಅಂದರೆ ಈ ಪ್ರಪಂಚದಲ್ಲಿ, ಲೋಕದಲ್ಲಿ ಜ್ಞಾನಕ್ಕೆ ಅಥವಾ ವಿದ್ಯೆಗೆ ಸರಿಸಮಾನವಾದ ಅಥವಾ ಮಿಗಿಲಾದಂತಹ ಇನ್ನೊಂದು ಆದರ್ಶ ಇಲ್ಲ ಎನ್ನುವಂತಹ ಮಾತನ್ನು ಧ್ವನಿಸ್ತದೆ. ಅದರ ಜೊತೆಯಲ್ಲಿ ವಿದ್ಯೆ ಇಲ್ಲದ ಮನುಷ್ಯ ಗಂಧವಿಲ್ಲದ ಪಲಾಶ ಪುಷ್ಪದಂತೆ ಅನ್ನುವಂಥ ಮಾತನ್ನು ಕೂಡ ಕೇಳಿದ್ದೇವೆ. ವಿದ್ಯೆಗೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ ಈ ದೇಶದಲ್ಲಿ ಅಥವಾ ಈ ಪ್ರಪಂಚದಲ್ಲಿ ಜನ. ನಮ್ಮ ಭಾರತೀಯ ಒಂದು ಶಿಕ್ಷಣ ಪರಂಪರೆಯನ್ನು ನೋಡುವಾಗ ಕೂಡ ಕಾಲ ಕಾಲಕ್ಕೆ ಒಂದಷ್ಟು ಪರಿವರ್ತನೆಗಳನ್ನು ಮಾಡಿಕೊಂಡು ಬಂದಿದೆ. ಒಂದು ಹಂತದಲ್ಲಿ ಗುರುಕುಲ ಇತ್ತು, ಆ ಬಳಿಕ ಇನ್ನೊಂದು ವ್ಯವಸ್ಥೆಗೆ ನಾವು ಹೋಗಿಕೊಂಡಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಆ ವಿದ್ಯೆ ಅಥವಾ ಶಿಕ್ಷಣದ ಕ್ಷೇತ್ರ ಮತ್ತೊಂದು ಮಗ್ಗುಲಿಗೆ ಹೊರಳಿಕೊಂಡಿದೆ, ಮತ್ತಷ್ಟು ಎತ್ತರಕ್ಕೆ ಏರಿದೆ. ಅಂತರ್ಜಾಲದ ಮುಖೇನವಾಗಿ ಇವತ್ತು ವಿದ್ಯೆಯನ್ನು ಬಹಳ ಸಲೀಸಾಗಿ ಕಲಿಯುವಂತಹ ವ್ಯವಸ್ಥೆಯಲ್ಲಿ ನಾವಿದ್ದೇವೆ ಬಂಧುಗಳೇ. ಯಾಕೆಂದರೆ ಇವತ್ತು ಅಂತರ್ಜಾಲ ಇಡೀ ವಿಶ್ವವನ್ನು ಪಸರಿಸಿಕೊಂಡಿದೆ. ಅದರಲ್ಲೂ ಕೂಡ AI ಅಂದರೆ ಕೃತಕ ಬುದ್ಧಿಮತ್ತೆಯ ಮೂಲಕ ಯಾವುದೇ ಕೆಲಸವನ್ನು ಅತ್ಯಂತ ಕರಾರುವಕ್ಕಾಗಿ, ಅತ್ಯಂತ ಸಲೀಸಾಗಿ, ಅತ್ಯಂತ ಸರಳವಾಗಿ, ಸುಲಭವಾಗಿ ಮಾಡುವಂತಹ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಇಂತಹ AI ತಂತ್ರಜ್ಞಾನ ಇವತ್ತು ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ಲಗ್ಗೆ ಇಟ್ಟಿದೆ. ಅದರ ಬಗ್ಗೆ ನಾವು ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಮಾತುಕತೆ ಮಾಡಲಿಕ್ಕಿದೆ. AI Shikshak ಎನ್ನುವಂತಹ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ನಾವು ಆ ಬಗ್ಗೆ ಮಾತುಕತೆಯನ್ನು ಮಾಡ್ತಾ ಇದ್ದೇವೆ. ಯತೀಶ್ ಅವರು ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ನಮ್ಮೊಂದಿಗೆ ಪಾಲ್ಗೊಂಡಿದ್ದಾರೆ. Yaticorp India private limited ಅನ್ನುವಂತಹ ಸಂಸ್ಥೆಯನ್ನು ಹುಟ್ಟುಹಾಕಿ ಅದರ ಸ್ಥಾಪಕ ಅಧ್ಯಕ್ಷರು, ಅದೇ ರೀತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿರುವಂತಹ ಯತೀಶ್ ಅವರನ್ನು ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ವೀಕ್ಷಕರೇ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮದಿಂದ ಅನುಕೂಲ ಆಗಲಿಕ್ಕಿದೆ. ಅಂದರೆ ವಿದ್ಯಾರ್ಥಿಗಳ ಭವಿಷ್ಯ ನಿರ್ಣಯ ಆಗುವುದು ನಿರ್ಣಾಯಕ ಹಂತ ಅಂತ ನಾವು ಕರೆದುಕೊಳ್ಳುವುದು ವಿಶೇಷವಾಗಿ ಹತ್ತನೆಯ ಅಥವಾ ಎಸ್ ಎಲ್ ಸಿ, ಆ ಬಳಿಕ ದ್ವಿತೀಯ ಪಿ ಯು ಸಿ. ಯಾಕೆಂದರೆ ಮುಂದಿನ ಎಲ್ಲ ವಿದ್ಯಾಭ್ಯಾಸಕ್ಕೆ ನಾಂದಿಯನ್ನು ಹಾಡುವಂತಹ ಒಂದು ಪ್ರಮುಖವಾದಂತಹ ಘಟ್ಟ. ಹಾಗಾಗಿ ಈ ಸಂದರ್ಭದಲ್ಲಿ ಯೋಗ್ಯವಾದಂತಹ ಉತ್ತಮವಾದಂತಹ ಶಿಕ್ಷಣ ವಿದ್ಯಾರ್ಥಿಗೆ ದೊರಕಿದರೆ ಅವರ ಭವಿಷ್ಯ ಉಜ್ವಲ ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಒಂದು ತಂತ್ರಜ್ಞಾನದ ಶಿಕ್ಷಣದ ಮೂಲಕ ಐದನೆಯ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ವಿಶೇಷವಾದಂತಹ ಒಂದು ಅನುಕೂಲ ಆಗಲಿಕ್ಕಿದೆ ಅನ್ನುವಂಥ ಮಾತನ್ನು ಆರಂಭದಲ್ಲಿ ಹೇಳ್ತಾ ಯಾವ ರೀತಿ ಅನುಕೂಲ ಆಗ್ತದೆ ಇದೀಗ ಅವರನ್ನು ಕೇಳುವ. ಯತೀಶ್ ಅವರೇ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಕುತೂಹಲ ಇದೆ.
ಹೌದು.
ಏನಿದು A I Shikshak?
So artificial intelligence ಅಂತ ಹೇಳುವಂಥದ್ದು ಎಲ್ಲ ಕ್ಷೇತ್ರದಲ್ಲಿ ಲಗ್ಗೆ ಇಡ್ತಾ ಇದೆ.
ಹ್ಞೂ ಹ್ಞೂ
ಮತ್ತು ಇದರ ಬಗ್ಗೆ ಒಂದಷ್ಟು ತಪ್ಪು ಕಲ್ಪನೆಗಳು ಕೂಡ ಇದೆ.
ಹೌದು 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 ಹೌದು
ಅಂದರೆ ಜಾಬ್ ಕಳ್ ಕಳ್ಕೊಳ್ತೇವೆ ಅಥವಾ ಮೇಯ್ನ್ ಆಗಿರುವಂಥದ್ದು ಅದೇ. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲಿ ಬಂತು ಅಂತ ಹೇಳಿದ ತಕ್ಷಣ,
ಮಾನವರ ಶ್ರಮ ಕಡಿಮೆ ಆಗುವುದರ ಜೊತೆಗೆ ಅವರ ಕೆಲಸಕ್ಕೆ ಕೂಡ ತತ್ತಾರ ಬರುವಂತಹ ಸಾಧ್ಯತೆಗಳಿವೆ.
ಹೌದು, ನಾನು ತುಂಬ ಕಡೆ ಹೇಳಿದ್ದುಂಟು. ಅಂದರೆ ಒಂದು ಸಬ್ಜೆಕ್ಟ್ ಇರ್ಬೋದು, ಯಾವುದೇ ಸಬ್ಜೆಕ್ಟ್ ಇರ್ಬೋದು, ಅದು ಈಗ ಮೊದಲು ಕಂಪ್ಯೂಟರ್ ಬಂದ ತಕ್ಷಣ ಎಲ್ಲರದ್ದು ಜಾಬ್ ಹೋಯಿತು ಹಾಗೆಲ್ಲ ಹೇಳಿದ್ದುಂಟು.
ಹೌದು,
ಬಟ್ ನಿಮಗೆ ಕಂಪ್ಯೂಟರ್ ಇವತ್ತಿನ ಕಾಲದಲ್ಲಿ highest job highest job provide ಮಾಡುವಂಥದ್ದು ಇರ್ಬೋದು, ಅಥವಾ ಹೈಯೆಸ್ಟ್ ದೊಡ್ಡ ದೊಡ್ಡ ಮಲ್ಟಿ ಬಿಲಿಯನ್ ಕಂಪನೀಸ್ ಇರ್ಬೋದು, ಎಲ್ಲ ಇರುವಂಥದ್ದು ಕಂಪ್ಯೂಟರ್ ಓರಿಯೆಂಟೆಡ್.
ಇಲ್ಲದಿದ್ದರೆ ಸಾಧ್ಯವಿಲ್ಲ. ಹೌದು, ಖಂಡಿತ.
ನೀವು ಏನು ಆ್ಯಪಲ್ ಇರ್ಬೋದು ಅಥವಾ ಮೈಕ್ರೋಸಾಫ್ಟ್ಸ್ ಇರ್ಬೋದು ಅಥವಾ ಟೆಸ್ಲಾ ಇರ್ಬೋದು, ಎಲ್ಲ ಕಂಪನಿ ತಗೊಳ್ಳಿ, ಎಲ್ಲವೂ ಕಂಪ್ಯೂ ಕಂಪ್ಯೂಟರ್ ಮೇಲೇ ಬಂದಿರುವಂಥದ್ದು. ಇದರಿಂದಾಗಿ ಅಷ್ಟು ದೊಡ್ಡದಾಗಿರುವಂಥದ್ದು. ಸೊ AI ಕೂಡ ಈ ಎರಾ, AI ಎರಾ ಕೂಡ ಅದೇ ರೀತಿ ನಮಗೆ ಮುಂದೊಂದು ದಿವಸ ಏನು ಹೇಳ್ತೇವೆ, ಹೌದು ಹೌದು ಖಂಡಿತ.
ಸರ್ವವ್ಯಾಪಿ ಆಗ್ಬೋದು.
ಹಾಗಂತೇಳಿ ಇದರಿಂದ ಮಾನವನ ಅವನತಿ ಆಗ್ತದೆ ಅಥವಾ ಮಾನವನಿಗೆ ಏನು ಜಾಬ್ ಇಲ್ಲದೆ ಆಗ್ತದೆ ಅಥವಾ ಮಾನವ ಕೆಲಸ ಕಳ್ಕೊಳ್ತಾನೆ ಅಂತ ಹೇಳುವಂಥ ಟೆನ್ಷನ್ ಬೇಕು ಅಂತಿಲ್ಲ. ಯಾಕಂತ ಹೇಳಿದ್ರೆ ಚಕ್ರವನ್ನು ಕಂಡುಹಿಡಿದ ಟೈಮಿಂದಲೇ ಮಾನವ ಅದರ ಮೇಲೆ ಒಂದಷ್ಟು ಏನು ಹೌದು ಅನಿವಾರ್ಯ ಕೂಡ ಹೌದು.
ಖಂಡಿತ ಬದುಕನ್ನು ಆರಂಭಿಸಿದ್ದಾನೆ ಇವತ್ತು. ಇವತ್ತು ಅದು ಅನಿವಾರ್ಯ ಕೂಡ ಹೌದು.
ಸೊ ಅದೇ ರೀತಿ ಈ AI ಅಂತ ಹೇಳುವಂಥದ್ದು ಮಾನವ ರಿಪೀಟೆಡ್ಲಿ ಮಾಡುವಂಥ ಕ್ವಶನ್ಸನ್ನು, ಮಾನವ ರಿಪೀಟೆಡ್ಲಿ ಮಾಡುವಂಥ ಜಾಬನ್ನು ತೆಗೆದು ಮಾನವನನ್ನು ಇನ್ನೂ ಅದಕ್ಕಿಂತ ಮೇಲಿನ ಕೆಲಸಗಳನ್ನು ಮಾಡಲಿಕ್ಕೆ ಉತ್ತೇಜಿಸ್ತದೆ ಅಂತ ನಾವು ಒಂದು ಪಾಸಿಟಿವ್ ವೇಯಲ್ಲಿ ಅದನ್ನು ತಗೊಳ್ಬೋದು ಅಂತ ಅಂದ್ಕೊಳ್ತೇನೆ ನಾನು.
ಭಾಳ ಕುತೂಹಲ ನನಗೆ ವಿದ್ಯಾರ್ಥಿಗಳಿಗೆ ಬಹುಶಃ ಒಂದು ಐದನೇ ತರಗತಿಯಿಂದ ಮೇಲ್ಪಟ್ಟಂತಹ ಶಿಕ್ಷಣಕ್ಕೆ ಭಾಳ ಅನುಕೂಲವಾದಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಲಾಗ್ತದೆ. ಯಾವ ರೀತಿ ಅದು, ಹೇಗೆ?
ಹೌದು ಹೌದು. ಸೊ ಇದರಲ್ಲಿ ನಾನೊಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೇನೆ ಸರ್.
ಹ್ಞೂ
ಈಗ ಐದನೇ ತರಗತಿ ಅಥವಾ ಯಾವುದೇ ಒಂದು ತರಗತಿಯಲ್ಲಿ ಒಂದು ಟೀಚರ್ ಪಾಠ ಮಾಡ್ತಾರೆ. ಒಂದು ತರಗತಿಯಲ್ಲಿ ಒಂದು ನಲವತ್ತರಿಂದ ಐವತ್ತು ಮಕ್ಕಳಿರ್ತಾರೆ.
ಹಾಂ,
ಒಂದು ಕಾನ್ಸೆಪ್ಟನ್ನು ಅವರಿಗೆ ವಿವರಿಸುವಾಗ ಐವತ್ತು ಮಕ್ಕಳಿಗೆ ಐವತ್ತು ವಿಧವಾದ ಡೌಟ್ಸ್ ಬರ್ತದೆ.
ಖಂಡಿತ ಹೌದು.
ಐವತ್ತು ಡೌಟ್ಸನ್ನು ಒಬ್ಬ ಟೀಚರಿಗೆ ಸಾಲ್ವ್ ಮಾಡಲಿಕ್ಕೆ ಟೈಮ್ ಎಷ್ಟು ತಗೊಳ್ತದೆ?
ಹ್ಞೂ
ಡೌಟ್ ಮೇ ಬಿ ಸೇಮ್ ಇರ್ಬೋದು ಅಥವಾ ಡಿಫ್ರೆಂಟ್ ಇರ್ಬೋದು, ಬಟ್ ಆ ಪಾಠದ ಮೇಲೆ ಇರ್ತದೆ ಡೌಟ್.
ಹ್ಞೂ ಹ್ಞೂ
ಕೆಲವು ಮಕ್ಕಳಿಗೆ ಕೇಳಲಿಕ್ಕೆ ಹೆಸಿಟೇಟ್ ಮಾಡ್ತಾರೆ, ಕೆಲವು ಮಕ್ಕಳು ಕೇಳ್ತಾರೆ, ಕೆಲವು ಮಕ್ಕಳು ಟೀಚರ್ ಜೋರಿದ್ದಾರೆ ಅಂತ ಅಂದ್ಕೊಂಡು ಸುಮ್ಮನೆ ಕೂತ್ಕೊಳ್ಳುವಂಥ ಸಂದರ್ಭಗಳು ಎಷ್ಟುಂಟು. ನಮ್ಮ ಅನುಭವ ಕೂಡ, ನಾವು ಕೂಡ ಕಲಿತೇ ಬಂದವರು.
ಹೌದು. ಹಾಂ
ಸೊ ಅಂಥ ಸಂದರ್ಭದಲ್ಲಿ ಈ AI Shikshak ಅಂತ ಹೇಳುವಂಥದ್ದು ಒಬ್ಬ ವಿದ್ಯಾರ್ಥಿಯ ಕಲಿಕೆಗೆ ಅವನಿಗೆ ಅದನ್ನು ಇನ್ನೂ ಉತ್ತೇಜನ ಮಾಡಿ ಅಥವಾ ಇನ್ನೂ ಅವ ಎಷ್ಟು ಡೌಟ್ ಇದ್ರೆ ಅದನ್ನು ಸಾಲ್ವ್ ಮಾಡ್ತಾ ಎದುರು ಹೋಗ್ತಾ ಅವನಿಗೆ ಇನ್ನೂ ಆಸಕ್ತಿದಾಯಕವಾಗಿ ಕನ್ವರ್ಟ್ ಮಾಡ್ತದೆ ಒಬ್ಬ ವಿದ್ಯಾರ್ಥಿಯ ಕಲಿಕೆಯನ್ನು.
ಹ್ಞೂ ಹ್ಞೂ ಹಾಂ
ಸೊ ಇದು ಈ AI Shikshakದ್ದು ವಿಶೇಷತೆ ನಮ್ಮದು.
ಅಂದರೆ ಒಂದು ರೀತಿಯಲ್ಲಿ ನಾವೆಲ್ಲ ಕಲಿಯುವಾಗ ವಿಶೇಷವಾಗಿ ಹತ್ತನೇ ತರಗತಿಗೆ ಸುಲಭ ಆಗಲಿಕ್ಕೆ ಡೈಜೆಸ್ಟ್ ಅಂತ ಇತ್ತು, ಗೈಡ್ ಅಂತ ಇತ್ತು, ಅಥವಾ ನಾವು ಒಂದು ಒಂದಷ್ಟು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಒಟ್ಟು ಸೇರಿಸೋದು ಆ ರೀತಿ ಕಲಿತೆ.
ಹ್ಞೂ ಹೌದು
ಇದು ಎಲ್ಲ ವ್ಯವಸ್ಥೆಗಳು ಇದರಲ್ಲಿ ಇದೆಯಾ?
ಹೌದು ಹೌದು ಸರ್. ಮೊದಲು ಈಗ ನೀವು ಬೇರೆ ಬೇರೆ ಹಂತದಲ್ಲಿ ನೋಡ್ತಾ ಬಂದರೆ, ನಾವು ಪಿ ಯು ಸಿಯಲ್ಲಿ ಕಲ್ತದ್ದು ಇವತ್ತಿನ ಮಕ್ಕಳಿಗೆ ಏಯ್ತ್ ನೈನ್ತಲ್ಲಿದೆ.
ಹ್ಞೂ ಹ್ಞೂ ಖಂಡಿತ ಹೌದು.
ಅದೇ ಒಂದು ಐದು ವರ್ಷಕ್ಕೆ ಹತ್ತು ವರ್ಷಕ್ಕೆ ಪಾಠ ಪುಸ್ತಕಗಳು ಚೇಂಜ್ ಆಗ್ತವೆ, ಸಿಲೆಬಸ್ಗಳು ಚೇಂಜ್ ಆಗ್ತವೆ. ಸೊ ಇವತ್ತಿನ ಮಕ್ಕಳಿಗೆ ಓದಲಿಕ್ಕೆ ತುಂಬ ಉಂಟು.
ಹ್ಞೂ
ಸೊ ನೀವು ಪುಸ್ತಕ ಹಿಡ್ಕೊಂಡು ಅಥವಾ ನಿಮಗೆ ನೆನಪಿರ್ಬೋದು, ಹಿಂದಿನ ಕಾಲದಲ್ಲಿ ಬ್ಯಾಗಲ್ಲಿ ಒಂದಷ್ಟು ಭಾರ ಹಿಡ್ಕೊಂಡು ಹೋಗುವಂಥ, ಬಟ್ ಇವತ್ತಿನ ಕಾಲಕ್ಕೆ ಅದು ಅಗತ್ಯ ಇಲ್ಲ ಅಂತ ನಾನು ಅಂದ್ಕೊಳ್ತೇನೆ.
ಹೌದು ಹೌದು
ಈಗ ನಮ್ಮ ಈ AI ಶಿಕ್ಷಕಲ್ಲಿ ಕೂಡ ಎಲ್ಲ ಸಬ್ಜೆಕ್ಟ್ಗಳು, ಕೋರ್ ಸಬ್ಜೆಕ್ಟ್ಸ್ ಏನಿದೆ ಎಲ್ಲ ಸಬ್ಜೆಕ್ಟ್ಗಳ ಪ್ರಶ್ನೆ ಇರ್ಬೋದು, ಅಥವಾ ಕ್ವಶನ್ ಬ್ಯಾಂಕ್ಸ್ ಇರ್ಬೋದು, ಅಥವಾ ಒಂದು ಚಾಪ್ಟರ್ ಇದ್ದು ಸಮ್ಮರಿ ವೈಸ್ ಅವರು ಚಾಪ್ಟರ್ ಕಲಿಬೇಕು ಅಂತ ಹೇಳಿದ್ರೆ, ಅಥವಾ ರಿವಿಷನ್ ಮಾಡಲಿಕ್ಕೆ ತುಂಬ ಹೆಲ್ಪ್ಫುಲ್, ತುಂಬ ಹೆಲ್ಪ್ಫುಲ್ ಅಂತ ಹೇಳಿದ್ರೆ ಜಸ್ಟ್ ಒಂದು ವಾಟ್ಸಪ್ ಮೂಲಕ ಅವರು ವಾಟ್ಸಪ್ ಮೂಲಕ ಈ ಪ್ಲ್ಯಾಟ್ಫಾರ್ಮನ್ನು ನಾವು ಮಾಡಿದ್ದೇವೆ. ವಾಟ್ಸಪ್ ಮೂಲಕ
ಖಂಡಿತ. ಅಲ್ಲಿ ಅಲ್ಲಿಂದ ನಾವು ಆರಂಭಿಸುವ ಒಬ್ಬ ವಿದ್ಯಾರ್ಥಿ ಈ ಕಾರ್ಯಕ್ರಮವನ್ನು ನೋಡ್ತಾ ಇರುವ ಸಂದರ್ಭದಲ್ಲಿ ಅಥವಾ ಅವರ ಪೋಷಕರಿಗೆ ಹೇಗೆ ನಾವು ಅದನ್ನು ಅದಕ್ಕೆ ಸೇರಿಸ್ಬೋದು ಅಥವಾ ಅದರಿಂದ ಯಾವ ರೀತಿ ಪ್ರಯೋಜನ ಪಡ್ಕೊಳ್ಬೋದು, ವಾಟ್ಸಪ್ಪಿನಲ್ಲಿ ಸಾಧ್ಯ ಆಗ್ತದೆ ಇದು?
ಹಾಂ ಹ್ಞೂ ಹೌದು, ಬೇರೆ ಯಾವುದೇ ಅಪ್ಲಿಕೇಶನ್ನ ಅಗತ್ಯತೆ ಇಲ್ಲ.
ಹಾಂ,
ಅಥವಾ ಇವನಿಗೆ ಕೆಲವೊಂದು ಸಲ ಹಳ್ಳಿಯಲ್ಲಿ ಇವತ್ತಿನ ಕಾಲದಲ್ಲಿ ಸಹ ಕೆಲವೊಂದು ರೂರಲ್ ಏರಿಯಾದಲ್ಲಿ ಇಂಟರ್ನೆಟ್ ಅಂತ ಹೇಳುವಂಥದ್ದು ಸ್ವಲ್ಪ ಕಷ್ಟವೇ, ಅವರಿಗೆ ವೀಡಿಯೋಸನ್ನು ನೋಡುವಂಥದ್ದು ಅಂಥದ್ದೆಲ್ಲ ಕಷ್ಟವೇ.
ಸಮಸ್ಯೆ ಇರ್ತದೆ. ಹೌದು
ಬಟ್ ಈ ನಮ್ಮ WhatsApp just very simple data ಇದ್ದರೆ ಸಾಕು. ಟೂ ಜಿ ಅಂತ ನಾವು ಏನು ಕರಿತಿದ್ದೇವೆ, ಅದೀಗ ಟೂ ಜಿ ಸಾಕಾಗ್ತದೆ, ಅಗತ್ಯ ಇಲ್ಲ, ಅಗತ್ಯ ಇಲ್ಲ.
ಹೌದು, ಹಾಂ, ಅದು ಕೂಡ ಆಗ್ತದೆ. ಹ್ಞೂ, ಫೈವ್ ಜಿ ಎಲ್ಲ ಬೇಕಾಗಿಲ್ಲ. ಹಾಂ
ಜಸ್ಟ್ ಒಂದು ಹಾಯ್ ಅಂತ ಮೆಸೇಜ್ ಹೋದ್ ಹೋದರೆ ಸಾಕಾಗ್ತದೆ, ಅಷ್ಟೇ ಡೇಟಾ ಇದು ಕನ್ಸ್ಯೂಮ್ ಮಾಡುವಂಥದ್ದು. ವಾಟ್ಸಪ್ಪಲ್ಲಿ ಡೆಡಿಕೇಟೆಡ್ ನಂಬರ್ ಕೊಟ್ಟಿರ್ತೇವೆ ನಾವು. ಸೊ ಪ್ರತಿ ಕ್ಲಾಸ್ಗೆ ಸಪ್ರೇಟ್ ಸಪ್ರೇಟ್ ನಂಬರ್ಸ್ ಇರ್ತದೆ, ಅದರ ಮೂಲಕ ಅವರು ಆಕ್ಸೆಸ್ ಮಾಡ್ಕೊಂಡು ಕಲಿಬೋದು.
ಹ್ಞೂ,
ಸೊ ಇದರಿಂದಾಗಿ ಆ Student ಗೆ ಈಗ ಫಾರ್ ಎಕ್ಸಾಂಪಲ್ ಒಂದು ಥಿಯರಮ್ ಉಂಟು ಅಂತ ಇಟ್ಕೊಳ್ಳಿ, ಅಥವಾ ಒಂದು
ಸರಿ, ಒಂದು ಯಾವುದೋ ಫಾರ್ಮುಲಾ ಇರ್ಬೋದು. ಹ್ಞೂ,
ಫಾರ್ಮುಲಾ ಉಂಟು ಅಂತ ಇಟ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ನಾನು ಜನರಲ್ ಆಗಿ ಕೇಳ್ತೇನೆ, A plus B whole square ಎಲ್ರಿಗೆ ಗೊತ್ತಿರುವಂಥ ಕಾಮನ್, ಎಲ್ಲಿ ಯೂಸ್ ಆಗ್ತದೆ ಹೇಳಿ?
ಹೌದು. ಹ್ಞೂ ಹ್ಞೂ, ಖಂಡಿತ.
ಗೊತ್ತಿಲ್ಲ. ಬಟ್ ಅದನ್ನು ಮಕ್ಕಳಿಗೆ ಇಂಥ ಪ್ಲೇಸಲ್ಲಿ ಯೂಸ್ ಆಗ್ತದೆ. ನೀನು ಕ್ರಿಕೆಟ್ ಆಡೋದಕ್ಕೆ ಅಪ್ಲೈ ಮಾಡಿದಾದರೆ ಕ್ರಿಕೆಟಲ್ಲಿ ಹೀಗೆ A plus B whole ಸ್ಕ್ವೇರನ್ನು use ಮಾಡ್ಬೋದು.
ಹ್ಞೂ,
ಅದು ಗೊತ್ತಾದರೆ ಆಸಕ್ತಿ ಜಾಸ್ತಿ ಆಗ್ತದೆ ಕಲಿಯುವಂಥದ್ದು.
ಅಲ್ಲ, ಇದು ಮತ್ತಷ್ಟು ಕುತೂಹಲ, ಕ್ರಿಕೆಟ್ ಮತ್ತು ವಿದ್ಯಾಭ್ಯಾಸ ಹೇಗೆ ಅದು ಒಟ್ಟಿಗೆ?
ಸರ್ ಈಗ ಫಾರ್ ಎಕ್ಸಾಂಪಲ್ ನನಗೆ ಕ್ರೀಡೆ ಅಂತ ಹೇಳುವಂಥದ್ದು ಇಂಟ್ರೆಸ್ಟ್,
ಖಂಡಿತ ಖಂಡಿತ ಭಾಳಷ್ಟು ಜನರಿಗೆ ಇದೆ ಕ್ರಿಕೆಟ್, ಅದರಲ್ಲೂ ಕೂಡ.
ಹಾಂ ಇಂಟ್ರೆಸ್ಟ್. ಕೆಲವು ಈಗ ಗರ್ಲ್ಸ್ ಹತ್ರ ಕೇಳಿದರೆ ಅವರಿಗೆ ಫುಡ್ ಪ್ರಿಪೇರ್ ಮಾಡುವಂಥ ಕುಕ್ಕಿಂಗ್ ಇಂಟ್ರೆಸ್ಟ್ ಇರ್ತದೆ.
ಹಾಂ ಹಾಂ
ಈ AI ಮೂಲಕ ಒಂದು ಬೆನಿಫಿಟ್ ಏನು ಅಂತ ಹೇಳಿದರೆ, ಯಾವುದೇ ಒಂದು ಕಾನ್ಸೆಪ್ಟನ್ನು ಅದಕ್ಕೆ ರಿಲೆವೆಂಟ್ ಇನ್ನೊಂದು ಕಾನ್ಸೆಪ್ಟ್ ಜೊತೆಗೆ ಅರ್ಥ ಮಾಡಿಕೊಂಡು ಕಲಿಬೋದು ಮಕ್ಕಳಿಗೆ.
ಹಾಂ ಹಾಂ
ನನಗೆ ಈ ಫಾರ್ಮುಲಾವನ್ನು
ಅಲ್ಲ, ಈಗ A plus B whole square ಅಂದರೆ ಸಾಮಾನ್ಯ A square plus B square plus two A B, ಅದನ್ನು ಕ್ರಿಕೆಟಲ್ಲಿ ಹೇಗೆ ಹೇಳ್ತೀರಿ ಅಂತ?
ಹೌದು ಹಾಂ ಅದಕ್ಕೆ ನೀವು ಆ ಎ ಅಲ್ಲಿ ಕೇಳಬೇಕು, ನನಗೆ ಕ್ರಿಕೆಟ್ ಥ್ರೂ ನನಗೆ ಇದನ್ನು ಎಕ್ಸ್ಪ್ಲೇನ್ ಮಾಡು, ಅದು ಕೇಳ್ತ ಹೇಳ್ತದೆ.
ಹಾಂ ಹ್ಞೂ ಹ್ಞೂ
ಎ ಅಂದರೆ ಏನು?
ಹ್ಞೂ
ಇನ್ನು ಒಬ್ಬ ಆಟಗಾರನನ್ನು ಎ ಅಂತ ತಗೊಂಡ್ರೆ, ಇನ್ನೊಬ್ಬ ಆಟಗಾರರ ಬಿ ಅಂತ ತಗೊಂಡ್ರೆ, ಸೊ ಅಲ್ಲಿ ಅವ ರನ್ ಮಾಡುವಂಥದ್ದು ಇಂಥ ವಿಷಯ ಬರ್ತದೆ.
ಹಾಂ
ಸೊ ಅದು ಹೇಗೆ A plus B two A B ಆಗುವಂಥದ್ದು ಹೇಗೆ, ಜಸ್ಟ್ ಥಿಯರಮ್ ಮಾತ್ರ ಅಲ್ಲ, ರಿಯಲ್ ಟೈಮ್ ಎಕ್ಸಾಂಪಲ್ಗೆ ಕನೆಕ್ಟ್ ಮಾಡಿಕೊಂಡು ಅವ ಮೇ ಬಿ ರೂರಲ್ ವಿದ್ಯಾರ್ಥಿ ಇರ್ಬೋದು ಅಥವಾ ಹಳ್ಳಿಯಲ್ಲಿರ್ಬೋದು, ದಿಲ್ಲಿಯಲ್ಲಿರ್ಬೋದು, ನೋ ಪ್ರಾಬ್ಲಮ್.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ರಿಲೆವೆಂಟ್ ಆದ ಎಕ್ಸಾಂಪಲ್ಸನ್ನು ಕೊಟ್ಟು ಅದು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತದೆ.
ಈಗ ಮುಂದಿನ ವಿಷಯಕ್ಕೆ ಹೋಗೋದಕ್ಕಿಂತ ಮುಂದೆ ಮೊದಲು ಹಳ್ಳಿ ಮತ್ತು ಡಿಲ್ಲಿ ಅಂತ ತಾವೇ ಹೇಳಿದ್ರಿ. ಈಗ ಸಾಮಾನ್ಯ ಪಟ್ಟಣದ ಮಕ್ಕಳು ಆಂಗ್ಲ ಮಾಧ್ಯಮದಲ್ಲಿ ಕಲಿತಾರೆ, ಹಾಗಾಗಿ ಭಾಳ ಸರಳವಾಗಿ ಅದನ್ನು ಅರ್ಥ ಮಾಡಿಕೊಳ್ಬೋದು.
ಹೌದು
ಈ ಹಳ್ಳಿ ಪ್ರದೇಶ, ನಾನು ಕೂಡ ಒಂದು ಹಳ್ಳಿ ಪ್ರದೇಶದಲ್ಲಿ ಕಲಿತವ, ಕನ್ನಡ ಮಾಧ್ಯಮದಲ್ಲಿ ಕಲಿತವರು ಇದ್ದಾರೆ ಹೆಚ್ಚಾಗಿ, ಅವರಿಗೆ ಇದು ಸಹ ಕೆಲಸ ಮಾಡ್ತದ?
ಹೌದು ಹೌದು ಹೌದು. ನಮ್ಮ ಇದರ ಮುಖ್ಯ ಉದ್ದೇಶವೇ ಅದು.
ಹ್ಞೂ
ಅಂದರೆ ಏನು ಅಂತ ಹೇಳಿದರೆ, ಯಾವುದೇ ಒಂದು ವಿದ್ಯಾಭ್ಯಾಸ ಅಂತ ಹೇಳುವಂಥದ್ದು ಅವ ಇರುವ ಪ್ಲೇಸ್ ಅಥವಾ ಅವನ ಹಣದ್ದು ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗಿರಬಾರ್ದು.
ಹ್ಞೂ ಖಂಡಿತ.
ವಿದ್ಯಾಭ್ಯಾಸ ಅಂತ ಹೇಳುವಂಥದ್ದು ಎಲ್ರಿಗೂ ಅದು ಆ ಕ್ವಾಲಿಟಿಯಲ್ಲಿ ಸಿಗಬೇಕು ಅಂತ ಹೇಳುವಂಥದ್ದು ನಮ್ಮ YaticorpAI ಶಿಕ್ಷಕ್ನ ತಂಡದ ಮುಖ್ಯ ಉದ್ದೇಶ.
ಹ್ಞೂ ಹ್ಞೂ
ಸೊ ಇದರಲ್ಲಿ ನಾವೇನು ಮಾಡಿದ್ವಿ ಅಂತ ಹೇಳಿದರೆ, ಅವ ಹಳ್ಳಿಯಲ್ಲಿರಲಿ ಅಥವಾ ಲ್ಯಾಂಗ್ವೇಜ್ ಇರಲಿ, ಅದು ಯಾವುದು ಬ್ಯಾರಿಯರೇ ಅಲ್ಲ.
ಹ್ಞೂ
ಅವ ಯಾವುದೇ ಲ್ಯಾಂಗ್ವೇಜಲ್ಲಿ ಕೇಳಲಿ ಅದು ಆನ್ಸರ್ ಮಾಡ್ತದೆ.
ಹ್ಞೂ ಹ್ಞೂ
ಅಥವಾ ಇಂಗ್ಲೀಷಲ್ಲಿ ಹೇಳಿದ್ದನ್ನು ನೀನು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡು ಅಂತ ಹೇಳಿ, ಹ್ಞೂ ಕನ್ನಡದಲ್ಲೂ ಎಕ್ಸ್ಪ್ಲೈನ್ ಮಾಡ್ತದೆ.
ಅದಕ್ಕೆ ಅವಕಾಶ ಇದೆ. ಹ್ಞೂ ಹ್ಞೂ
ತಮಿಳ್, ತೆಲುಗು, ಉರ್ದು, ಎನಿ ಲ್ಯಾಂಗ್ವೇಜ್, ಯಾವುದೇ ಭಾಷೆಯಲ್ಲಿ ಕೇಳ್ಬೋದು.
ಹ್ಞೂ ಯಾವುದೇ ಭಾಷೆಯಲ್ಲಿ ಕೇಳಿದರೂ ಅದಕ್ಕೆ ಉತ್ತರ ಇದೆ. ಹಾಂ
ಎ ಐಗೆ ಆ ಭಾಷೆದ್ದು ಲಿಮಿಟ್ ಇಲ್ಲ.
ಹ್ಞೂ ಈಗ ಇದಕ್ಕೆ ಇದರ ಪ್ರಯೋಜನ ಪಡ್ಕೊಳ್ಬೇಕಾದ್ರೆ ಎಷ್ಟು ಹಣ ಖರ್ಚಾಗ್ತದೆ?
ಸರ್, ಅಪ್ ಟು ಟೆಂತ್, ಹತ್ತನೇ ತರಗತಿ ತನಕದ ಮಕ್ಕಳಿಗೆ ಎಂಟುನೂರ ಎಂಬತ್ತ ಎಂಟು ರೂಪಾಯಿ, ಅದು ಹೋಲ್ ಅಕಾಡೆಮಿಕ್ ಇಯರ್ಗೆ, ಇಡೀ ವರ್ಷಕ್ಕೆ ಎಲ್ಲ ಸಬ್ಜೆಕ್ಟಿಗೆ.
ಹ್ಞೂ ನಾವು ಒಂದು ಇಡೀ ವರ್ಷಕ್ಕೆ. ಹಾಂ
ಮತ್ತು ಹತ್ತನೇ ತರಗತಿ ಮೇಲ್ಪಟ್ಟ ಅಂದರೆ ಪಿ ಯು ಸಿ ಸೈನ್ಸ್ ಓದ್ತಾರೆ. ಈಗ ಪಿ ಯು ಸಿ ಸೈನ್ಸಿಗೆ ಮಾತ್ರ ಇದೆ.
ಹ್ಞೂ ಅಂದರೆ ಆರ್ಟ್ಸ್ ಕಾಮರ್ಸ್ಗೆ ಇಲ್ಲ?
ಸೊ ಪಿ ಯು ಸಿ ಇಲ್ಲ, ಡೆವಲಪ್ ಮಾಡಲಿಲ್ಲ, ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತಾ ಇದ್ದೇವೆ.
ಹಾಂ ಸರಿ.
So P U C science, P C M C, M B, M E ಮತ್ತು ಎಮ್ ಎಸ್ ಈ ಎಲ್ಲ ಕಾಂಬಿನೇಷನ್ಗಳಿಗೆ ಒಬ್ಬ ವಿದ್ಯಾರ್ಥಿಗೆ ಹೋಲ್ ಅಕಾಡೆಮಿಕ್ ಇಯರ್ಗೆ ತ್ರಿಬಲ್ ನೈನ್ ಅಂದರೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನಿಗದಿಪಡಿಸುತ್ತೇವೆ.
ಹ್ಞೂ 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 ಈಗ ಎ ಅಲ್ಲಿ ಶಿಕ್ಷಣವನ್ನು ಕಲಿಯುವಾಗ ಯಾರಾದರೂ ವಿಡಿಯೋದಲ್ಲಿ ಬರ್ತಾರಾ ಅಥವಾ ಖಾಲಿ ಬರಹಗಳಲ್ಲಿ ಮಾತ್ರ?
ಇಲ್ಲ, ಇದರಲ್ಲಿ ಬರಹದಲ್ಲಿ ಮಾತ್ರ.
ಹ್ಞೂ ಹ್ಞೂ
ಅದರಲ್ಲಿ ಎರಡು ಮುಖ್ಯ ಉದ್ದೇಶ ಉಂಟು.
ಹ್ಞೂ
ಏನು ಅಂತ ಹೇಳಿದರೆ, ವಿಡಿಯೋ ಲೆಕ್ಚರಿಂಗ್ ಇರ್ಬೋದು ಅಥವಾ ವಿಡಿಯೋ ಕ್ಲಾಸಸ್ ತುಂಬ ಜನ ಹೇಳ್ತಾರೆ, ಅದು ಫಿಕ್ಸ್ಡ್ ಇರ್ತದೆ ನಿಮಗೆ.
ಹ್ಞೂ ಹಾಂ ಹೌದು.
ಇದು ನಿಮಗೆ ಫಿಕ್ಸ್ಡ್ ಅಲ್ಲ. ನಾನು ಆಗ ಹೇಳಿದೆ ನೋಡಿ, ಬೇರೆ ಬೇರೆ ರೀತಿಯ ಹಾಂ ಬೇರೆ ಬೇರೆ ರೀತಿಯ ಉದಾಹರಣೆಗಳನ್ನು ಕೊಡ್ತದೆ ಅಥವಾ ಬೇರೆ ಬೇರೆ ರಿಯಲ್ ಟೈಮ್ ಎಕ್ಸಾಂಪಲ್ಸನ್ನು ಕನೆಕ್ಟ್ ಮಾಡ್ತದೆ.
ಹ್ಞೂ ಯಾವ್ದು ವಿಷಯ ಕೇಳಿದ್ರು? ಹಾಂ ಹ್ಞೂ ಹ್ಞೂ
ಇದರಿಂದಾಗಿ ವಿದ್ಯಾರ್ಥಿಗೆ ಓದುವ ಆಸಕ್ತಿಯು ಹೆಚ್ಚಾಗ್ತದೆ ಮತ್ತು ನೆನ್ಪಿಟ್ಕೊಳ್ಳಿಕ್ಕೆ ಈಸಿ ಆಗ್ತದೆ.
ಹ್ಞೂ
ಹಾಗೆ
ಈಗ ಶಾಲೆಯಲ್ಲಿ ಕೆಲವೊಂದು ಕಲಿಕಾ ವ್ಯವಸ್ಥೆಯಲ್ಲಿ ವ್ಯತ್ಯಾಸಗಳಿರ್ಬೋದು, ಮತ್ತು ಇದರ ವ್ಯವಸ್ಥೆಯಲ್ಲಿ ಸ್ವಲ್ಪ ಇನ್ನಷ್ಟು ಬದಲಾವಣೆಗಳಿರ್ಬೋದು, ಅಲ್ಲಿ ಮ ವಿದ್ಯಾರ್ಥಿಗಳಿಗೆ ಗೊಂದಲ ಆಗುವಂಥ ಸಾಧ್ಯತೆಗಳಿದೆ.
ಇಲ್ಲ, ಇದು hundred percent N C E R T ಮೇಲೇ ನಾವು ಡೆವಲಪ್ ಮಾಡಿರುವಂಥದ್ದು.
ಹ್ಞೂ ಹ್ಞೂ
ಆ್ಯಂಡ್ ಇದು ಕಂಟ್ರೋಲ್ಡ್ ಡೇಟಾ ಇರ್ತದೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ನೀವು ಉಳಿದ ಏನು ಹೇಳ್ತಾರೆ, ಉಳಿದ ಎ I based tools ಇರ್ಬೋದು ಅಥವಾ ಉಳಿದ A I based learning ಅಪ್ಲಿಕೇಶನ್ಸನ್ನು ಇರ್ಬೋದು, ಅದು ಜನರಲ್ ಡೇಟಾದ ಮೇಲೆ ವರ್ಕ್ ಆಗ್ತದೆ.
ಹ್ಞೂ ಹ್ಞೂ ಹಾಂ
ಅಂದರೆ ಈಗ for example chat G P T ಇರ್ಬೋದು, ಜೆಮಿನೈ ಇರ್ಬೋದು, ಏನು ಡಿಫ್ರೆನ್ಸ್ ಅಂತ ಅದು ಬರ್ತದೆ.
ಹ್ಞೂ ಖಂಡಿತ.
ಅದು ಜನರಲ್ ಡೇಟಾದ ಮೇಲೆ ವರ್ಕ್ ಆಗುವಂಥದ್ದು. ಅಂದರೆ ಅದು ಖಾಲಿ ವಿದ್ಯಾರ್ಥಿಗಳಿಗೆ ಅಂತ ಡೆವಲಪ್ ಮಾಡಿರುವಂಥದ್ದಲ್ಲ, ಅದು ಎಲ್ಲ ಒಂದು ವರ್ಗದ ಜನರನ್ನು ಕನ್ಸಿಡರ್ ಮಾಡಿ ಅವರಿಗೆ ಅಂತ ಡೆವಲಪ್ ಮಾಡಿರುವಂಥದ್ದು.
ಹ್ಞೂ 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 ಹ್ಞೂ
ಸೊ ಅಲ್ಲಿ ನಿಮಗೆ ಬೇರೆ ಬೇರೆ ಆಪ್ಷನ್ಗಳನ್ನು ಕೊಡ್ಬೋದು ಅದು, ಅಥವಾ ಕೊಟ್ಟ ಆನ್ಸರ್ ಬೋರ್ಡ್ ಎಕ್ಸಾಮಿಗೆ ಸೂಟೇಬಲ್ ಇಲ್ವಾ ಅಂತ ಹೇಳುವಂಥದ್ದು ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ರಿಸರ್ಚ್ ಮಾಡಲಿಕ್ಕೆ ಅಥವಾ ದೊಡ್ಡ ವಾಸ್ಟ್ ಏರಿಯಾದ್ದು ನಿಮಗೆ ನಾಲೆಜ್ ತಗೊಳ್ಳಿಕ್ಕೆ ಅದು ಹೆಲ್ಪ್ಫುಲ್.
ಹ್ಞೂ
ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಫೋಕಸ್ಡ್.
ಹ್ಞೂ
ಅದರಲ್ಲಿ ಕೂಡ ನಾವು ಎಲ್ಲ ಡೈರೆಕ್ಟಾಗಿ ಒಂದೇ ನಂಬರಲ್ಲಿ ಎಲ್ಲ ಸಹ ಕೊಡೋದಿಲ್ಲ.
ಹಾಂ
ಅವರು ಆ ನಂಬರಿಗೆ ಹಾಯ್ ಅಂತ ಅವರು ಓದಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಅವರು ಸೆಲೆಕ್ಟ್ ಮಾಡಬೇಕು, ಮ್ಯಾಥ್ಸನ್ನು ಓದ್ತಿದ್ದೇನಾ ಅಥವಾ ಸೈನ್ಸ್ ಓದ್ತಿದ್ದೇನಾ, ಸೋಷಿಯಲ್ ಸೈನ್ಸ್ ಓದ್ತಿದ್ದೇನಾ, ಅಥವಾ ಫಿಸಿಕ್ಸಾ, ಮ್ಯಾಥ್ಸಾ, ಕೆಮಿಸ್ಟ್ರಿಯಾ ಸೆಲೆಕ್ಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಆ ಫಿಸಿಕ್ಸ್ ಲೆಕ್ಚರ್ ಫಿಸಿಕ್ಸನ್ನು ಮಾತ್ರ ಟೀಚ್ ಮಾಡ್ತಾರೆ, ಮ್ಯಾಥ್ಸ್ ಮ್ಯಾಥ್ಸ್ ಮಾತ್ರ, ಹಾಗೆ.
ಹಾಂ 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 ಹ್ಞೂ
ಸೊ ಡೆಡಿಕೇಟೆಡ್ ಮತ್ತು ಕಂಟ್ರೋಲ್ಡ್ ಡೇಟಾ. ಇದು ವಿಷಯದ ಹೊರತಾಗಿ ಯಾವುದನ್ನು ಡಿಸ್ಕಸ್ ಮಾಡೋದಿಲ್ಲ.
ಹ್ಞೂ ಈಗ ನನಗೊಂದು ಒಬ್ಬ ವಿದ್ಯಾರ್ಥಿಯಾಗಿ ಹೇಳೋದಾದರೆ ನನಗೆ ನ್ಯೂಟನ್ಸ್ ಥಿಯರಿ ಬಗ್ಗೆ ಗೊಂದಲ ಇದೆ.
ಹ್ಞೂ
ಅದು ಹೇಗೆ, ಅದಕ್ಕೆ ಚಾಪ್ಟರ್ ಇಂಥ ಚಾಪ್ಟರ್ ಹಾಕಿ ಅದನ್ನು ಹಾಕಬೇಕಾ, ಪೇಜ್ ಸಂಖ್ಯೆ ಹಾಕಬೇಕಾ ಅದು?
ಎರಡೂ ರೀತಿಯಲ್ಲಿ ಮಾಡ್ಬೋದು ನೋಡಿ. ರಿವಿಷನ್ ಮಾಡುವಾಗ ಮಕ್ಕಳೇನು ಮಾಡ್ತಾರೆ ಅಂತ ಹೇಳಿದ್ರೆ, ಫ್ರಮ್ ಚಾಪ್ಟರ್ ಒನ್ ನನಗೆ ಇದರಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್, ಕೀ ನೋಟ್ಸ್ ಬೇಕು, ಕೀ ಪಾಯಿಂಟ್ಸ್ ಬೇಕು, ಅದನ್ನು ಪ್ರಿಪೇರ್ ಮಾಡ್ಕೊಳ್ಬೋದು.
ಹ್ಞೂ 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 ಹಾಂ
ಅದು ಒಂದು ವಿಧಾನ. ಇನ್ನೊಂದು ವಿಧಾನ ಹೇಗೆ ಅಂತ ಹೇಳಿದರೆ, ಡೈರೆಕ್ಟ್ ಅವರಿಗೆ ಒಂದು ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಯಾವ ಚಾಪ್ಟರಿಂದ, ಅದಷ್ಟು ಪುಸ್ತಕ ತೆಗೆದು ನೋಡುವಂಥ ಪೇಷನ್ಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸಿಂಪಲ್, ಅದನ್ನು ಫೋಟೋ ತೆಗೀರಿ, ಅಪ್ಲೋಡ್ ಮಾಡಿ, ಅದು ಡೈರೆಕ್ಟ್ ನಿಮಗೆ ಆನ್ಸರ್ ಫೋಟೋ ತೆಗೆದ್ರೂ ಬರ್ತದೆ.
ಆ ಫೋಟೋ ತೆಗೆದ್ರೂ ಬರ್ತದೆ ಅವಕಾಶಗಳು. ಹಾಂ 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 ಹಾಂ
ಇವನ್ ಕೈಯಲ್ಲಿ ಬರೆದ ಕ್ವಶನ್ ಇದ್ದು ಫೋಟೋ ತೆಗೆದು ಸೆಂಡ್ ಮಾಡಿದರೆ ಸಿಂಪಲ್ ಸರ್.
ಹ್ಞೂ ಸ್ಕ್ಯಾನ್ ಮಾಡ್ಬೋದು.
ಒಂದು ವಾಟ್ಸಪ್ಪಲ್ಲಿ ಹೇಗೆ ಒಂದು ಟೀಚರ್ ಹತ್ರ ಮಾತಾಡಿದರೆ ಹೇಗೆ ಒಂದು ರಿಸಲ್ಟ್ ಇರ್ಬೋದು, ಸೇಮ್ ರಿಸಲ್ಟ್ ಇಲ್ಲಿ ಸಿಗ್ತದೆ.
ಹ್ಞೂ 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 ಅದೇ ರೀತಿ ಪ್ರಶ್ನೆ ಪತ್ರಿಕೆಗಳು, ಎಷ್ಟು ವರ್ಷದ ಪ್ರಶ್ನೆ ಪತ್ರಿಕೆಗಳು ಸಿಗ್ತದೆ ಇಲ್ಲಿ?
ಹಾಂ, ಸೊ ಪ್ರಶ್ನೆ ಪತ್ರಿಕೆ ಅಂತ ಹೇಳಿದ್ರೆ ನಮ್ಮ ಎ ಐಯಲ್ಲಿ ನಾವು ಹೇಗೆ ಅದನ್ನು ಡೆವಲಪ್ ಮಾಡಿದ್ದೇವೆ ಅಂತ ಹೇಳಿದರೆ, ಕ್ವಶನ್ ಬ್ಯಾಂಕ್ ಅಂತ ಹೇಳುವಂಥದ್ದು ಪ್ರತಿ ವಿದ್ಯಾರ್ಥಿಗೂ ತುಂಬ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡ್ತದೆ.
ಹ್ಞೂ ಹೌದು. ಹ್ಞೂ
ಕಾಂಪ್ಲಿಕೇಟೆಡ್ ಕ್ವಶನ್ ಪೇಪರ್ಸ್ ಬೇಕಾಗ್ಬೋದು, ಅಥವಾ ಏನು ಹೇಳ್ತಾರೆ ಈಸಿ ಆಗಿರುವಂಥ ಕ್ವಶನ್ ಪೇಪರ್ಗಳು ಬೇಕಾಗಿರ್ಬೋದು.
ಹ್ಞೂ ಹ್ಞೂ
ಇದು N number of question papers, hundred percent board paper ಹೇಗೆ ಇರ್ತದೆ ಅದೇ ಪ್ಯಾಟರ್ನಲ್ಲಿ ಕೊಡ್ತದೆ.
ಹ್ಞೂ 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 ಅಂದರೆ ನೀವೇ ತಯಾರು ಮಾಡಿಕೊಡೋದು?
ಎ I ತಯಾರು ಮಾಡಿ ಕೊಡ್ತದೆ. ನಾವು ಮಾಡಿದ
ತಯಾರು ಮಾಡಿಕೊಡೋದು ಅಲ್ಲ ಅಲ್ಲ ನಿಜವಾದ ಕ್ವಶನ್ ಪೇಪರ್, ಕ್ವಶನ್ ಬ್ಯಾಂಕ್ ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವುದಿತ್ತು, ಇಪ್ಪತ್ತ್ಮೂರರಲ್ಲಿ ಯಾವುದಿತ್ತು ಹಾಗೆ.
ಹಾಂ ಹಾಂ ಅದರಲ್ಲಿ ಸಿಲೆಬಸ್ ಚೇಂಜ್. ಈಗ for example C B S C ತಗೊಂಡ್ರೆ ಸಿ ಬಿ ಎಸ್ ಸಿ ಅವರದ್ದು ಲಾಸ್ಟ್ ಟೂ ಇಯರ್ ಇದ್ದು ಕ್ವಶನ್ ಪೇಪರ್ ಪ್ಯಾಟರ್ನ್ ಮಾತ್ರ ಅವರಿಗೆ ಬೇಕಾಗಿರುವಂಥದ್ದು.
ಸರಿ. ಹಾಂ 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 ಬದಲಾಗಿರ್ತದೆ.
ಅದಕ್ಕಿಂತ ಮುಂಚೆದು ಔಟ್ಡೇಟೆಡ್, ಬಹು ಬದಲಾಗಿದೆ.
ಹ್ಞೂ
ಅಂಥ ಪ್ಯಾಟರ್ನ್ಗಳು ಇದ್ದಾವೆ ನಮ್ಮ ಹತ್ರ, ಅವಕಾಶ ಇದೆ, ಅವೈಲೇಬಲ್ ಇದೆ.
ಹ್ಞೂ ಅದು ಅವಕಾಶ ಇದೆ. ಹ್ಞೂ
ಎಷ್ಟು ಪ್ಯಾಟರ್ನ್ ಬೇಕಾದರೂ ಅವರಿಗೆ ರೆಡಿ ಮಾಡಿ ಕೊಡ್ತದೆ.
ಹ್ಞೂ
ಅದು ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್.
ಹ್ಞೂ ಈಗ ಮತ್ತೊಂದು ನಾವಿರುವಾಗ ಹೆಚ್ಚಾಗಿತ್ತು, ಈಗ ಇದೆಯಾ ಗೊತ್ತಿಲ್ಲ ವ್ಯವಸ್ಥೆಯಲ್ಲಿ, ನೋಟ್ಸ್ ಮಾಡುವಂಥದ್ದು ಇದು ಇದೆಯಾ ಇಲ್ಲಿ?
ಹಾಗೆ. ಹಾಂ, ಹೌದು, ಕೀ ನೋಟ್ಸ್.
ಹಾಂ ಹಾಂ ಹಾಂ
ಹೌದು ಸರ್, ಕೀ ನೋಟ್ಸ್ ಅಥವಾ ನೋಟ್ಸ್ ಅಥವಾ ಏನು ಹೇಳ್ತಾರೆ, ನಿಮಗೆ ಬ್ರೀಫ್ ಒಂದು ಚಾಪ್ಟರ್ ಇದ್ದಿರ್ಬೋದು, ಅಥವಾ ನಿಮಗೆ ಇಂಪಾರ್ಟೆಂಟ್ ಫಾರ್ಮುಲಾಸ್ ಇರ್ಬೋದು, ಅಥವಾ ಇಂಪಾರ್ಟೆಂಟ್ ಕ್ವಶನ್ಸ್ ಇರ್ಬೋದು, ಅಥವಾ ಒಂದು ಚಾಪ್ಟರ್ ಇದ್ದು ಮಾತ್ರ ನಿಮಗೆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿ ನಿಮಗೆ ಅದ್ರ ಕ್ವಶನ್ ಏನು ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ಕೊಳ್ಬೇಕು, ಸೆಲ್ಫ್ ಲರ್ನಿಂಗ್, ಅದನ್ನು ಅವ್ರು ಮಾಡ್ಬೋದು.
ಹ್ಞೂ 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 ಹ್ಞೂ
ಅಥವಾ ಅವರಿಗೆ ಒಂದು ನಾಲ್ಕೈದು ಚಾಪ್ಟರನ್ನು ಒಟ್ಟಿಗೆ ಮಾಡಿ ಒಂದು ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿ ಬರಿಬೋದು.
ಹ್ಞೂ
ಅವರಿಗೆ ಹುಡುಕಬೇಕು ಅಂತಿಲ್ಲ ಎಲ್ಲಿ ಸಹ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಒಂದು ಚಾಪ್ಟರ್ ಕಂಪ್ಲೀಟ್ ಆಯಿತು, ಈ ಚಾಪ್ಟರ್ ಇದ್ದು M C Q multiple choice questions, ಅದರಲ್ಲಿ ಈಸಿಯಾಗಿ ಅರ್ಥ ಆಗ್ತದೆ ಮಕ್ಕಳಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಪ್ರಿಪೇರ್ ಮಾಡಿ ತಗೊಂಡು ಕಲಿಬೋದು.
ಹ್ಞೂ
ಮತ್ತು ಅದರ ಆನ್ಸರನ್ನು ಅದರ ಹತ್ರ ಕೇಳಿದರೆ ಅದು ಆನ್ಸರ್ ಕೂಡ ಕೊಡ್ತಾರೆ, ಖಾಲಿ ಕ್ವಶನ್ ಮಾತ್ರ ಅಲ್ಲ.
ಹ್ಞೂ ಈಗ ಈ ಸಂಸ್ಥೆಯನ್ನು ಹುಟ್ಟುಹಾಕಿ ಎಷ್ಟು ಸಮಯ ಆಗಿದೆ?
ನಮ್ಮದು ಆ್ಯಕ್ಚುಲಿ ಟೂ ತೌಸಂಡ್ ಫೋರ್ಟೀನಲ್ಲಿ ಪದ್ಮಶ್ರೀ I T solutions ಅಂತ ಸ್ಟಾರ್ಟ್ ಮಾಡಿದ್ವಿ.
ಹಾಂ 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 ಅಂದರೆ ಹನ್ನೊಂದು ವರ್ಷ ಆಗಿ ಈಗಾಗಲೇ ಆಗಿದೆ.
ಹೌದು.
ಹಾಂ
ಸೊ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಕಾರ್ಪೊರೇಟ್ ಅಂದರೆ Yaticorp India private limited ಅಂತ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ನೈನ್ಟೀನಲ್ಲಿ.
ಹ್ಞೂ
ಸೊ AI ಮೇಲೆ ನಾವು ಕಳೆದ ನಾಲ್ಕು ವರ್ಷದಿಂದ ನಾವು ವರ್ಕ್ ಮಾಡ್ತಿದ್ದೇವೆ. ಈ AI Shikshak ಲಾಂಚ್ ಆಗಿ ಎರಡು ವರ್ಷ ಆಯಿತು.
ಎರಡು ವರ್ಷ.